ಪ್ರಿಯ ವೀಕ್ಷಕರೇ, ಆಗಸ್ಟ್ 1ರಿಂದ 5ನೇ ತಾರೀಕಿನವರೆಗೆ ಶ್ರೀ ಮುತ್ತು ಮಾರಿಯಮ್ಮ ದೇವಸ್ಥಾನದ ಜಾತ್ರಾ ಮಹೋತ್ಸವ ನಡೆಯಲಿದೆ. ಶ್ರೀ ಮುತ್ತು ಮಾರಿಯಮ್ಮ ಟ್ರಸ್ಟ್ನ ಶಂಕರ್, ಶಬೀರ್ ಪಾಷಾ, ಅರುಣ್, ಮುನೀರ್ ಪಾಷಾ, ರಂಜಿತ್, ಗುಣಶೇಖರ್, ಗೋಪಿ ಹಾಗೂ ಎಲ್ಲ ಸಂಗಡಿಗರು ಸೇರಿ ಜಾತಿ ಮತ ಭೇದವಿಲ್ಲದೆ ವಿಜೃಂಭಣೆಯಿಂದ ಜಾತ್ರಾ ಮಹೋತ್ಸವವನ್ನು ಆಚರಿಸುತ್ತಿದ್ದಾರೆ.
ಶ್ರೀ ಮುತ್ತುಮಾರಿಯಮ್ಮ ದೇವಸ್ಥಾನ ಇವಾಗ 21ನೇ ಕರಗ ಮಹೋತ್ಸವ ನಡೀತಾ ಇದೆ. ನಮ್ಮ ದೇವಸ್ಥಾನ ಹಂಗೆ 45 ವರ್ಷ ಮೇಲೆ ಆಯಿತು. ಇವಾಗ ಬೆಳಗ್ಗೆ ಹಾಲಿನ ಕೊಡ ಮೆರವಣಿಗೆ, ಕರಗ, ಶಕ್ತಿ ಕರಗ ಮೆರವಣಿಗೆ ಮಾಡಿಕೊಂಡು ಇವತ್ತು ಅದ್ಧೂರಿಯಾಗಿ ನಡೆದಿದೆ. ನಾಳೆ ಅಗ್ನಿಗುಂಡ ಪೂಜೆ ಮಾಡಿ ನಾಳೆ ಪುಷ್ಪ ಕರಗ ಮೆರವಣಿಗೆ ಮಾಡಿ ನಾಳೆ 10 ಗಂಟೆ ಮೇಲೆ ಇಲ್ಲಿ ಬಂದು ಸೇರುತ್ತೆ ದೇವಸ್ಥಾನಕ್ಕೆ.
ಸರ್, ಇನ್ನು ದೇವಸ್ಥಾನದ ಏನೇನಿದೆ ಸರ್?
ದೇವಸ್ಥಾನದ ಮೇಯ್ನು ಅಂದರೆ ಮದುವೆ ಆಗದೇ ಇರೋರಿಗೆ ಮದುವೆ ಇಲ್ಲಿ ಬಂದು ಪೂಜೆ ಮಾಡ್ಕೊಂಡು ಅರ್ಚನೆ ಮಾಡ್ಕೊಂಡು ಹೋದರೆ ಅರ್ಚಕರು ಅದಕ್ಕಂತ ಇದು ಮಾಡಿಕೊಡ್ತಾನೆ, ಗ್ಯಾರಂಟಿ ಮದುವೆಗಳಾಗುತ್ತೆ.
ಸರ್, ನಾವು ಕೇಳ್ಪಟ್ವಿ ದೇವಸ್ಥಾನದ ಅಧ್ಯಕ್ಷರು ಬಂದು ಮುಸ್ಲಿಂ ಅಂತ ಗೊತ್ತಾಗಿದೆ.
ಹಾಂ, ಇದ್ದರು ಅದು.
ಸೊ ಅದು ಹೇಗೆ ಸರ್, ಅವರೆಲ್ಲ ಹೇಗೆ ಪ್ರತಿಕ್ರಿಯೆ
ಇದ್ದರು ಅವರು ಮುಸ್ಲಿಮ್ಸ್ ಅವರು, ನಬೀರ್ ಅಂತ ಅವರು ಏನೋ ಒಂದು ದೇವರಿಂದ ಇದಾಗ್ಬಿಟ್ರು. ಇವಾಗ ಎಲ್ಲರೂ ಸೇರಿ ನಡೆಸ್ತಾ ಇದ್ರು ಅವರು. ಅವಾಗಿದ್ದರು ಅವರು ಒಂದು 15-20 ವರ್ಷದಿಂದ ಅವರೇ ಇದ್ದರು.
ಸರ್, ಇನ್ನೂ ಏನೇನು ಕಾರ್ಯಕ್ರಮಗಳಿದೆ ಸರ್?
ಇವಾಗ ಅನ್ನದಾನ ನಾಳೆ ಶನಿವಾರ ಅನ್ನದಾನ 5,000 ಜನಕ್ಕೆ ಅನ್ನದಾನ ನಡೀತದೆ. ಮತ್ತು ಭಾನುವಾರ ಮೆರವಣಿಗೆ, ಅಮ್ಮನ ಮೆರವಣಿಗೆ, ಮತ್ತು ಮಡಿಕೆ ಚೆಲ್ಲಾಟ, ಅರ್ಶಿನ ನೀರು, ಹಳದಿ ನೀರು ಚೆಲ್ಲಾಟ, ಮತ್ತು ಸಾಯಂಕಾಲ ಅಮ್ಮನ ಇದು ಮೆರವಣಿಗೆ, ಸಾಯಂಕಾಲ ತಿರ್ಗಾ ಪಟಾಕಿ ಇದು ಮಾಡಿಕೊಂಡು ಮಾಡ್ಕೊಂಡು.
ಮೆರವಣಿಗೆ
ಮತ್ತು ಸೋಮವಾರ 5 ದಿವಸ ಸೋಮವಾರ ಮಹಾಮಂಗಳಾರತಿ ಮತ್ತು ಶಾಂತಿ ಪೂಜೆ.
ಒಟ್ಟು ಎಷ್ಟು ದಿನಗಳ ಕಾಲ? ಹಾಂ, ಅಂದರೆ ಯಾವತ್ತಿಂದ ಸರ್, ಯಾವತ್ತಿಂದ ಯಾವತ್ತಿನವರೆಗೂ?
1ನೇ ತಾರೀಕಿಂದ 5ನೇ ತಾರೀಕು ತನಕ.
ಸರ್, ಈ ದೇವಸ್ಥಾನದ ವಿಶೇಷತೆ ಏನಿದೆ ಸರ್? ಎಸ್ಪೆಷಲಿ
ಸ್ಪೆಷಲ್ ಅಂದರೆ ಅದೇ ಮೇಯ್ನ್ ಮದುವೆ ಆಗದೆ ಇರೋರಿಗೆ ಇಲ್ಲಿ ಬಂದರೆ ಅರ್ಚಕರು ಒಂದು ಪೂಜೆ ಮಾಡಿ ಹೋಮ ಮಾಡಿ ಮಾಡ್ತಾರೆ, ಅದು ಖಂಡಿತ ಇದಾಗುತ್ತೆ. ಮತ್ತು ಮದುವೆ ಕೂಡ ಬಂದು ಲಗ್ನ ಮಾಡ್ಕೊಂಡು ಬರ್ತಾರೆ.
ಲಗ್ನ ಬಗ್ಗೆ ಕೂಡಿ ಬರುತ್ತೆ ಅಂತ ಸರ್. ಇದುವರೆಗೂ ಎಷ್ಟು ಜನಕ್ಕೆ ಆಗಿದೆ ಸರ್ ಆ ಥರ ಮದುವೆ ಆಗದಿರೋರ್ಗೆ?
ಆಗಿದೆ, ಸುಮಾರು ಜನಕ್ಕಾಗಿದೆ, ಇಷ್ಟಂತ ಹೇಳ ಸುಮಾರು ಜನಕ್ಕಾಗಿದೆ.
ಹಾಂ
ನೀರ್ ಭಾಷೆ ಅಂತ ನಮಗೆ ದೇವಸ್ಥಾನದ ದೊಡ್ಡ ಕೊಡುಗೆ ಕೊಡುವಂಥವ್ರು ಇವರು.
ಮುನೀರ್ ಭಾಷಾ ಅಂತ ಮತ್ತು ಇವು ಎಲ್ಲರೂ ಇದನ್ನು ಮಾಡ್ಕೊಂಡು ಎಲ್ಲರೂ ನಮಗೆ ಜಾತಿ ಬೇರೆ ಯಾವುದು ಇದಿಲ್ಲ, ಎಲ್ಲರೂ ಸೇರಿ ಮಾಡ್ತಾಯಿದ್ವಿ. ಮುಸ್ಲಿಮ್ಸು, ಕ್ರಿಶ್ಚಿಯನ್ಸು, ಹಿಂದೂ ಎಲ್ಲನೂ ಮಾಡ್ಕೊತಾಯಿದ್ವಿ ಎಲ್ಲ.
ನಮಸ್ಕಾರ, ನನ್ನ ಹೆಸರು ಮುನೀರ್ ಬಾಷಾ ಅಂತ. ನಮ್ಮ ಈ ರಾಜಾಜಿನಗರ ಕ್ಷೇತ್ರದಲ್ಲಿ ಒಂದು ಹಿಂದೂ ಮುಸ್ಲಿಮ್ಸ್ ಅಂತ ಎಲ್ಲರೂ ಒಂದು ಅಣ್ಣ ತಮ್ಮಂದಿರ ಥರ, ಅಕ್ಕ ತಂಗಿಯರ ಥರ ಎಲ್ಲ ಸಹೋದರತೆಯಾಗಿ ಇರುವಂಥದ್ದು ಒಂದಂದರೆ ಈ ರಾಜಾಜಿನಗರ ಕ್ಷೇತ್ರ. ನಾವೆಲ್ಲರೂ ಇಲ್ಲಿ ಜಾತಿ ಧರ್ಮನೆಲ್ಲ ಮರೆತು ಒಂದು ಒಗ್ಗಟ್ಟಾಗಿ ಈ ದೇವರ ಕಾರ್ಯವನ್ನು ಮಾಡ್ತಾಯಿದ್ದೀವಿ. ನಮಗೆ ಯಾವುದೇ ರೀತಿಯಾಗಿ ಇಲ್ಲಿರೋ ಜನರು ತೊಂದರೆನೂ ಇಲ್ಲ, ಏನೂ ಇಲ್ಲ. ಅಣ್ಣ ತಮ್ಮಂದಿರ ಥರ ಸಹೋದರತೆಯಾಗಿ ಬದುಕ್ತಾ ಇದ್ದೀವಿ.
ಸರ್, ಈ ಕಾರ್ಯಕ್ರಮಕ್ಕೆ ಗಣ್ಯರು ಯಾರ್ಯಾರು ಬಂದಿದ್ರು ಸರ್?
ರಾಮಲಿಂಗ ರೆಡ್ಡಿ ಮಾಜಿ ಸಚಿವರು, ಮತ್ತು ಇವರು
ಹರ್ಷವರ್ಧನ್ ಬರ್ತಾರೆ, ರಾಮಲಿಂಗಾರೆಡ್ಡಿ ಬರ್ತಾರೆ.
ದಿನೇಶ್ ಗುಂಡೂರಾವು, ಮತ್ತು MLA ನಮ್ಮ ಸುರೇಶ್ ಕುಮಾರು ಎಲ್ಲ ಬರ್ತಾಯಿದ್ದಾರೆ. ಪ್ರಿಯಾ ಕೃಷ್ಣ ಮತ್ತು ಕೃಷ್ಣಪ್ಪ ಅವರು ಬರ್ತಾಯಿದ್ದಾರೆ. ಹೌದು,
ಹಿಂದೂ ಮುಸ್ಲಿಂ ಅಂತಾನೆ ಈ ದೇವಸ್ಥಾನದ ಮೂಲಕ ಒಂದು ಹಬ್ಬ ಆಚರಣೆ ಮಾಡ್ತಾ ಇದ್ದೀರಾ, ಭಾವೈಕ್ಯತೆ ಬರೀತಾ ಇದ್ದೀರಾ, ಏನ್ ಹೇಳ್ತೀರಾ ಸರ್?
ಸರ್, ಭಾವೈಕ್ಯತೆ ಬಗ್ಗೆ ಮಾತಾಡ್ಬೇಕಂತ ಹೇಳಿದ್ರೆ ನಿಜವಾಗ್ಲೂ ನಮಗೆ ಖುಷಿ ಆಗತ್ತೆ. ಬೇರೆ ಯಾವ ಯಾವ ರೀತಿಯಲ್ಲೂ ನಮ್ಗೆ ಇದರಲ್ಲಿ ತೊಂದರೆ ಅಂತ ವಿಷಯನೇ ಇಲ್ಲ. ಇನ್ನೊಂದೇನೆಂದರೆ ನಾವು ಅಣ್ಣ ತಮ್ಮಂದಿರಿಗಿಂತನೂ ಜಾಸ್ತಿಯಾಗಿ ನಾವು ಇದು ಮಾಡ್ತಾಯಿದ್ದೀವಿ. ಅಣ್ಣ ತಮ್ಮಂದಿರಿಗಿಂತನೂ ಜಾಸ್ತಿಯಾಗಿ ನಾವು ಒಂದು ಭಾಗಿತ್ವ ಮಾಡ್ತಾಯಿದ್ದೀವಿ. ನಮಗೆ ಖುಷಿ ಆಗತ್ತೆ ಹೇಳೋಕ್ಕೆ. ಬೇರೆ ಅಲ್ಲಿ ಏನಾಗತ್ತೆ ಅದು ನಮಗೆ ಬೇಕಾಗಿಲ್ಲ. ನಮ್ಮ ಒಂದು ಕ್ಷೇತ್ರದಲ್ಲಿ, ನಮ್ಮ ಒಂದು ಏರಿಯಾದಲ್ಲಿ ನಾವೆಲ್ಲರೂ ಒಗ್ಗಟ್ಟಾಗಿರೋದೇ ಒಂದು ದೊಡ್ಡ ವಿಷಯ ಸರ್. ನಮಗೆ ಖುಷಿ ಆಗತ್ತೆ, ಸಂತೋಷವನ್ನು ಹಂಚ್ಕೊತಾ ಇದ್ದೀವಿ ಈ ಒಂದು ಕಾರ್ಯಕ್ರಮದಲ್ಲಿ. ಇದೇ ಥರ ಇಡೀ ನಾಡಿನಲ್ಲಿ, ಇಡೀ ದೇಶದಲ್ಲಿ ಅಣ್ಣ ತಮ್ಮಂದಿರ ಥರ ಮಾಡಬೇಕಂತ ಎಲ್ಲರ ಹತ್ರನೂ ವಿನಂತಿಸ್ತೀವಿ ಸರ್.
ಶಬೀರ್ ಪಾಷಾ ಹೆಚ್ಚು ನಮ್ಮ ತಂದೆಯಿಂದರು ಅಧ್ಯಕ್ಷರು, ಆಮೇಲೆ ನನಗೆ ಮಾಡಿದ್ದಾರೆ. ನಾವು ನಡ್ಸ್ಕೊಂಡು ಬರ್ತಾಯಿದ್ದೀವಿ 40 ವರ್ಷದಿಂದ. ಎಲ್ಲ ಸೇರಿ ಮಾಡ್ತೀವಿ ಇಲ್ಲಿ.
ಸರ್, ಈ ಒಂದು ಕರಗ ಮಹೋತ್ಸವ ಎಲ್ಲಿಂದ ಎಲ್ಲಿವರೆಗೂ ನಡೀತಾ ಇದೆ?
ಇನ್ನು
ಮೆರವಣಿಗೆ ಎಲ್ಲಿಂದ ಎಲ್ಲಿವರೆಗೂ
ಮೆರವಣಿಗೆ ಒಂದನೇ 10ನೇ ಕ್ರಾಸ್ ಮತ್ತು ಗೋಪಾಲ್ಪುರಂ.
ಇಲ್ಲಿ 1ನೇ ಕ್ರಾಸಿಂದ 10ನೇ ಕ್ರಾಸ್ವರೆಗೂ, ಮತ್ತು ಗೋಪಾಲ್ಪುರ.
ಸರ್ ಹೇಳಿ, ಈಗ ಹಿಂದೂ ಮುಸ್ಲಿಂ ಅಂತ ನಿಮಗೆ ಗೊತ್ತು, ಜಾತಿವಾದ ಬರುತ್ತೆ, ಕೋಮು ಕುಲುಮೆಗಳೆಲ್ಲ ಇದೆ. ಆದರೂ ಇಲ್ಲಿ ಹಿಂದೂಗಳು ಒಬ್ಬರು ಮುಸ್ಲಿಂ ಅವರ ಅಧ್ಯಕ್ಷರಾಗಿ ಮಾಡಿ ನಿಮ್ಮ ಮನೆಯವರಿಗಾಗಲಿ ನಿಮ್ಮ ತನಕ್ಕಾಗಲಿ ಒಂದು ಸ್ಥಾನಮಾನ ಕೊಟ್ಟಿದ್ದಾರೆ. ಸೊ ನೀವು ಏನು ಹೇಳಕ್ಕೆ ಇಷ್ಟಪಡ್ತೀರಾ
ಹೌದು ಸರ್, ನಾವು ಇಲ್ಲೆಲ್ಲ ಸೇರಿ ಮಾಡ್ತಾಯಿದ್ದೀವಿ. ನಾವು ಅಲ್ಲಿ ಜಾತಿ ಅಂತ ನೋಡ್ತಾ ಇಲ್ಲ, ಇಲ್ಲಿ ಎಲ್ಲರೂ ಒಂದಾಗಿ ಸೇರಿ ಮಾಡ್ತೀವಿ.
ಸರ್, ಈ ಕರಗ ಮಹೋತ್ಸವದಲ್ಲಿ ಹೊರಗಡೆಯಿಂದನೂ ಜನ ಸೇರುವಂಥದ್ದು ಏನಾದ್ರು ಇದೆಯಾ ಸರ್?
ಹೌದು ಸರ್.
ಇರ್ತಾರೆ ಸರ್, ಬರ್ತಾರೆ,
ಸುಮಾರು ಒಂದು 10,000 ಜನ ಮೇಲೆ ಸೇರ್ತಾರೆ ನಾಳೆ.
ಸೇರ್ತಾರೆ ನಾಳೆ.
ಬರುವಂಥ ಭಕ್ತಾದಿಗಳಿಗೆ ಏನೆಲ್ಲ ವಿಶೇಷವಾಗಿ ಏನೆಲ್ಲ ಮಾಡ್ಕೊಟ್ಟಿದ್ದೀರಾ?
ಏನು ಹೇಳಕ್ಕೆ ಇಷ್ಟಪಡ್ತೀರಾ?
ಏನಿಲ್ಲ.
ಫೆಸಿಲಿಟಿ ಏನೇನು ಮಾಡಿದ್ದೀರಾ ಸರ್ ನೀವು ಆ ಭಕ್ತಾದಿಗಳಿಗೆ?
ಇಲ್ಲ, ಇನ್ನೂ ಚೆನ್ನಾಗಿ ಮಾಡೋಣ ಅಂದ್ಬಿಟ್ಟು ಇನ್ನೂ ಯೋಚನೆ ಮಾಡ್ತಾಯಿದ್ವಿ. ಭಕ್ತಾದಿಗಳೆಲ್ಲ ಸಪೋರ್ಟ್ ಇರಬೇಕಲ್ಲ, ಎಲ್ಲರೂ ಬರಬೇಕಲ್ಲ, ಜನ ಸೇರಿದ್ರು.
ಅಂದರೆ ಸರ್, ವಯಸ್ಸಾಗಿರೋರು ಬರ್ತಾರೆ, ಚಿಕ್ಕ ಮಕ್ಳು ಬರ್ತಾರೆ, ಪ್ರೆಗ್ನೆನ್ಸು ಬರ್ತಾರೆ, ಆ ಥರ ಎಲ್ಲ ಇದೆ.
ಸರ್, ಅವ್ರಿಗೆಲ್ಲ ವ್ಯವಸ್ಥೆ ಮಾಡ್ತೀವಿ ಸರ್.
ಆ ಥರ
ವ್ಯವಸ್ಥೆ
ವ್ಯವಸ್ಥೆ ಮಾಡ್ತೀವಿ,
ಏನೇನು ವ್ಯವಸ್ಥೆ ಮಾಡಿದ್ದೀರಾ ಅಂತ
ಮಾಡಿಸಿದ್ವಿ, ಎಲ್ಲರಿಗೂ ಎಲ್ಲನೂ ಇದು ಮಾಡ್ತಾರೆ.
ಓಲ್ಡ್ ಏಜ್ ಬಂದರೆ ಅವ್ರಿಗೆ ಕ್ಯೂ ದಾರಿಗೆ ನಿಲ್ಸೋದಿಲ್ಲ, ಅವ್ರಿಗೆ ವ್ಯವಸ್ಥೆ ಮಾಡಿಕೊಡ್ತೀವಿ ಸರ್.
ದಾರಿ ಮಾಡಿಬಿಟ್ಟು ಅವ್ರಿಗೆ ಒಳಗಡೆ ಕಳಿಸ್ಬಿಡ್ತೀವಿ. ಅವ್ರಿಗೆ ಫಸ್ಟ್ ಅವ್ರಿಗೆ ದರ್ಶನ ಮಾಡಿಸಿ ಕಳಿಸ್ಬಿಡ್ತೀವಿ.
ಅವ್ರಿಗೆಲ್ಲ ವ್ಯವಸ್ಥೆ ಮಾಡಿಕೊಡ್ತೀವಿ, ಅವ್ರಿಗೆಲ್ಲ ವ್ಯವಸ್ಥೆ ಮಾಡಿಕೊಡ್ತೀವಿ.
ಸರ್? ಇವತ್ತು ಅನ್ನದಾನನೂ ಕೇಳ್ಪಟ್ವಿ, ಎಷ್ಟು ಜನ ಭಕ್ತಾದಿಗಳಿಗೆ ಮಾಡಿಸಿದ್ದೀರಾ ಸರ್ ಅನ್ನದಾನ?
ಅವ್ರು ಯಾರು
ಇವತ್ತು ಬಂದು ಸುಮಾರು 1,000 ಜನಕ್ಕೆ ಮಾಡಿಸ್ತಾ ಇದ್ವಿ.
ಇಲ್ಲ, ನಾಳೆ ಶನಿವಾರ ಅನ್ನದಾನಕ್ಕೆ 5,000 ಜನಕ್ಕೆ ಮೇಲೆ ಹಾಕತ್ತೆ.
ಇಲ್ಲ, ನಾಳೆ ಇಲ್ಲ, ಡೈಲಿ 5 ದಿವಸನೂ ಅನ್ನದಾನ ಇರುತ್ತೆ.
ಡೈಲಿ ಸರ್, 5 ದಿನನೂ ಇರುತ್ತೆ,
ನಾಳೆನೂ ಒಂದು 2,000 ಜನಕ್ಕೆ. ಮತ್ತು ಅನ್ನದಾನ ಫುಲ್ ಡೇ 11, ಬೆಳಗ್ಗೆ 11ರಿಂದ ಸಾಯಂಕಾಲ 5 ಗಂಟೆ ತನಕ ಅನ್ನದಾನ ಒಂದು. ಹೌದು ಹೌದು,
ಪ್ರತಿದಿನನೂ ಹೀಗೆ ಇರುತ್ತೆ?
ಪ್ರತಿದಿನನೂ ಇರುತ್ತೆ.
ಪ್ರತಿದಿನ ಅನ್ನ ವಿಶೇಷವಾಗಿ ಅವತ್ತು ಫುಲ್ ಅನ್ನದಾನನೇ, ಒಂದು ದಿವಸ ಫುಲ್ ಅನ್ನದಾನನೇ ಶನಿವಾರ.
ಅದು ಶನಿವಾರ.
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 ಇದು ಮಾಡ್ತೀಯ ಅದು ಮಾಡ್ತೀಯ ಅಂತ ಕೇಳಲ್ಲ, ನೀವು ಏನು ಮಾಡಬೇಕು ಅದನ್ನು ಮಾಡಿಸು ಅಂದರು. ಅವ್ರು ಮಾಡ್ತಾಯಿದ್ರು. ಅಮೀರ್ ಅಂತ ಕೊಟ್ಟು ಇದೆ. ಇವಾಗ ಅಷ್ಟೊಂದು ಅವರು ಇದು ಈ ದೇವಸ್ಥಾನ ಮೇಲೆ ಪ್ರೀತಿ ಅದು ಇತ್ತು ಎಲ್ಲರೂ. ಅವರು ಈ ದೇವ್ರನ್ನ ಮುತ್ತುಮಾರಮ್ಮನ ಮನೆಗಿಟ್ಟೇ ಪೂಜೆ ಮಾಡ್ತಾಯಿದ್ರು ಅವರು. ಹೌದು, ಏನೋ ನಮ್ಮ ಇವಾಗ ಅವರು ನಮ್ಮ ಜೊತೆಗಿಲ್ಲ, ಅದೊಂದು ತುಂಬ ಒಂದು ಇದು
ಸರ್, ಅವರು ಎಷ್ಟು ವರ್ಷಗಳ ಕಾಲ ಇದ್ರು ಸರ್ ದೇವಸ್ಥಾನದಲ್ಲಿ ಅಧ್ಯಕ್ಷ?
ಒಂದು ಸುಮಾರು ಒಂದು 21 ವರ್ಷ ಇದು ಫುಲ್ ಇದ್ದರು. ಇವಾಗ ಒಂದು 2 ವರ್ಷ ಇದು ಇಲ್ಲ. ಅದಕ್ಕೆ ಮುಂಚೆ ನಾವು ಇದು ಮಾಡ್ತಾಯಿಲ್ಲ ಕರಗ ಮಹೋತ್ಸವ. ಅವಾಗಿಂದನೇ ಅಧ್ಯಕ್ಷರಾಗಿದ್ದಾರೆ ಅವರು. 45 ವರ್ಷ ಮೇಲೆ ಇದೆ ಸರ್.